ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ರೀತಿಯ ಸುಳ್ಳು ನರೇಟಿವ್ ಅನ್ನು ಸೃಷ್ಟಿ ಮಾಡುವಂಥ ಯತ್ನ ನಡೆಯುತ್ತೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ನಿಮಗೆ ಗೊತ್ತು, ಭಾನುವಾರ ಭಾರತೀಯ ಕಾಲಮಾನದ ಪ್ರಕಾರ ಬೆಳಗಿನ ಜಾವ ಮೂರುವರೆ, ಅಮೇರಿಕೆಯ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ, ಈಸ್ಟ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ ಅದು ಸಂಜೆ ಆರೂವರೆಗೆ ಡೊನಾಲ್ಡ್ ಟ್ರಂಪ್ ಮೇಲೆ ಒಂದು ಗುಂಡಿನ ದಾಳಿ ನಡೆಯುತ್ತೆ, ಹತ್ಯೆ ಯತ್ನ ಆಗತ್ತೆ, ವಿಫಲಗೊಳ್ಳುತ್ತೆ. ಕ್ಷಣಾರ್ಧದಲ್ಲಿ ಬಚಾವಾಗ್ತಾರೆ ಡೊನಾಲ್ಡ್ ಟ್ರಂಪ್ ಅವರು. ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿರ್ತಾರೆ. ಒಂದೇ ಒಂದು ಕ್ಷಣ ಆಚೆ ತಿರುಗಿದ್ದರಿಂದಾಗಿ ಅವ್ರಿಗೆ ಪಾಯಿಂಟ್ ಬ್ಲ್ಯಾಂಕಲ್ಲಿ ಗುಂಡು ಹೊಡಿಬೇಕಂತ ಮಾಡಿದಂಥ ಯತ್ನ ವಿಫಲ ಆಗತ್ತೆ. ಆದರೆ ಅಲ್ಲಿಯ ಪ್ರತಿಷ್ಠಿತ ಪತ್ರಿಕೆಗಳಿದಾವಲ್ಲ, ಅವು ಮಾಡಿದ ವರದಿ ಹೇಗಿದ್ದಾವೆ ಅಂತ ತಮಗೆ ತೋರಿಸ್ಬೇಕು ಅಂತ ಈ ಸಂಚಿಕೆ ಮಾಡಿತ್ತು. ಜೊತೆಗೆ ಬೇರೆ ವಿಷಯಗಳನ್ನು ಕೂಡ ಇವತ್ತು ಚರ್ಚೆ ಮಾಡೋಣ. ಮೊದಲನೇದಾಗಿ ನ್ಯೂಯಾರ್ಕ್ ಟೈಮ್ಸಲ್ಲಿ ಏನಂತ ಹೆಡ್ಡಿಂಗ್ ಬಂತು, Trump rushed off stage. Trump ಅವರು ಸ್ಟೇಜಿಂದ ಕೆಳಗಿಳಿದ್ಬಿಟ್ರು, ಧಾವಿಸಿ ಕೆಳಗಿಳಿದ್ರು. ಆಫ್ಟರ್ ಚಾವೋಸ್ ಎಟ್ ರ್ಯಾಲಿ. ಅವ್ರು ಮಾಡಿರುವಂಥ ರ್ಯಾಲಿಯಲ್ಲಿ ನೂಕುಲುಗ್ನ ಆಗಿದ್ದರಿಂದ, ಗಲಾಟೆ ಸಂಭವಿಸಿದ್ರಿಂದ ಟ್ರಂಪ್ ಅವರು ಸ್ಟೇಜಿಂದ ಕೆಳಗಿಳಿದ್ರು, ಧುಮುಕಿದ್ರು ಕೆಳಗಡೆ ಅಂತ. ಅವ್ರ ಮೇಲೆ ಗುಂಡಿನ ದಾಳಿ ನಡೆಯದ ನಡೆದಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ ಅಂತ ನ್ಯೂಯಾರ್ಕ್ ಟೈಮ್ಸ್ ಬರೆಯೋದೇ ಇಲ್ಲ. ಈತನ ಮೇಲೆ ಗುಂಡಿನ ದಾಳಿ ನಡೆದ ಕ್ಷಣಾರ್ಧದಲ್ಲಿ ಜಗತ್ತಿನ ಎಲ್ಲ ಮಾಧ್ಯಮಗಳು ಇದನ್ನು ಸಚಿತ್ರವಾಗಿ ವಿಡಿಯೋ ಸಹಿತ ಪ್ರಕಟಿಸಿದರೂ ಕೂಡ, ಬಿತ್ತಿಸಿದರೂ ಕೂಡ ನ್ಯೂಯಾರ್ಕ್ ಟೈಮ್ಸ್ನವ್ರಿಗೆ ಇದು ಒಂದು ಹತ್ಯೆ ಯತ್ನ ಅನಿಸೋದಿಲ್ಲ, ಅಲ್ಲಿ ರ್ಯಾಲಿಯಲ್ಲಿ ಗಲಾಟೆ ನಡೀತು, ಆದ್ದರಿಂದ ಇವರು ಕೆಳಗಿಳಿದ್ರು ಅಂತ. ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಬೇಡವಾ? ಅದರ ಕ್ಲಿಪ್ಪಿಂಗನ್ನು ಕೂಡ ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೀನಿ. ಎರಡನೇದಾಗಿ ಅತ್ಯಂತ ಪ್ರತಿಷ್ಠಿತ ಅನ್ಸ್ಕೊಂಡಿರುವಂಥ ವಾಷಿಂಗ್ಟನ್ ಪೋಸ್ಟ್. ವಾಷಿಂಗ್ಟನ್ ಪೋಸ್ಟ್ ಹೇಳುತ್ತೆ, Trump escorted away after loud noise at his rally ಅಂತ. ಯಾವಾಗ ಗಲಾಟೆ ಶುರುವಾಯಿತೋ ರ್ಯಾಲಿಯಲ್ಲಿ, ಆವಾಗ ಅವ್ರನ್ನ ಕರ್ಕೊಂಡು ಕೆಳಗಡೆ ಹೋಗಲಾಯ್ತಂತೆ. ಎಸ್ಕಾರ್ಟೆಡ್ ಅವೇ, ಅವ್ರಿಗೆ ರಕ್ಷಣೆಯನ್ನು ಕೊಟ್ಟು ಕರ್ಕೊಂಡು ಹೋಗಲಾಯಿತು ಅಂತ. ಇನ್ನು C N N I B N ಅಲ್ಲಿದು Secret Service rushed towards Trump off stage after falls at rally ಅಂತ. ರ್ಯಾಲಿಯಲ್ಲಿ ಸ್ಟೇಜಿಂದ ಈತ ಬಿದ್ದ, ಅವ್ರನ್ನ ಸೀಕ್ರೆಟ್ ಸರ್ವಿಸ್ ಅವ್ರು ಬಂದು ಕರ್ಕೊಂಡು ಹೋದರು. ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಬೇಡವಾ? ಅಲ್ಲರೇ, ಸ್ನೈಪರ್ಗಳು ಆತನನ್ನು ಗುಂಡು ಹೊಡೆದು ಕೊಂದರು. ಕೊನೆಗೆ ಆತ ಎಂಟು ಗುಂಡನ್ನು ಹಾರಿಸಿದಾನೆ. ಒಂದು ಗುಂಡು ಕಿವಿಯನ್ನು ತಾಕಿಕೊಂಡು ಕೆಳಗಡೆ ಪಾಸಾಗಿ ಹೋಗಿದೆ, ಇಬ್ಬರ ಹತ್ಯೆಯಾಗಿದೆ. ಅಂಥದ್ದರಲ್ಲಿ ಇದೊಂದು ಒಬ್ಬ ಮಾಜಿ ರಾಷ್ಟ್ರಪತಿಯ ಹತ್ಯೆಯ ಯತ್ನ ಅಂತ ಬರೀಲಿಕ್ಕೆ ಅಲ್ಲಿಯ ಮೀಡಿಯಾಗಳು ಹಿಂದೆ ಮುಂದೆ ಮಾಡ್ತವೆ.
ಎಂಥ ದುರಂತ ನೋಡಿ. ಇದೇ ಹೂಬೆ ಹೂಬ್ ಇದೇ ರೀತಿಯಾಗಿ ಡಿಟ್ಟೋ ಇದೇ ರೀತಿಯಾಗಿ ಭಾರತದಲ್ಲಿ ಕೂಡ ಮಾಧ್ಯಮಗಳು ವರ್ತಿಸುವಂಥದ್ದು. ಯಾರು ಸತ್ಯವನ್ನು ಹೇಳ್ತಾರೋ ಅವರಿಗೆ ಗೋಧಿ ಮೀಡಿಯಾ ಅಂತಾರೆ. ಯಾರು ಈ ದೇಶದ ಪ್ರಜಾಪ್ರಭುತ್ವಕ್ಕಾಗಿ ಇನ್ನಿಲ್ಲದ ಹಾಗೆ ಹಪಹಪಿಸ್ತಾರೋ ಅವ್ರನ್ನ ಕೋಮುವಾದಿ, ಫ್ಯಾಸಿಸ್ಟ್ ಅಂತ ಕರೀತಾರೆ. ಯಾರು ಲಿಬರಲ್ ಅಂತ ಪರಿಭಾವಿಸಿರ್ತೀವೋ, ಯಾರು ಇವರು ಎಡಚರರು ಅಂತ ಹೇಳ್ಕೊತಾರೋ ಅವರು ರಾಷ್ಟ್ರದ್ರೋಹಿಯಾಗುವಂಥ ಕೆಲಸ ಮಾಡ್ತಾರೆ. ನರೇಂದ್ರ ಮೋದಿ ಅವರ ರ್ಯಾಲಿ ಪಟ್ನಾದಲ್ಲಿದೆ ಅಂದಾಗ ಬಾಂಬ್ ಇದ್ದಕ್ಕಿದ್ದ ಹಾಗೆ ಮಳೆಗರಿಯಲಿಕ್ಕೆ ಶುರು ಆಗುತ್ತೆ ಎಂಟು ಕಡೆ. ನರೇಂದ್ರ ಮೋದಿ ಅವರು ರ್ಯಾಲಿಗೆ ಹೋಗ್ತಾರೆ ಅಂದ ತಕ್ಷಣ ಕೇವಲ ಮೂರೇ ಮೂರು ತಿಂಗಳ ಸರ್ಕಾರ ಇರುತ್ತೆ ಪಂಜಾಬ್ದಲ್ಲಿ, ಅಲ್ಲಿ ಸೇತುವೆಯನ್ನು ದಾಟಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆ ಕಡೆ ಕಾಯ್ಕೊಂಡು ಕೂತಿರ್ತಾರೆ ಹದ್ದುಗಣ್ಣಿನ ಹಾಗೆ, ಹೇಗೆ ಈತನನ್ನು ಮುಗಿಸ್ಬೇಕು ಅಂತ. ಜಾಮ್ ಆಗತ್ತೆ. ಒಬ್ಬ ಪ್ರಧಾನಮಂತ್ರಿಯನ್ನ ಈ ರೀತಿ ತಡೆಗಟ್ಟುವುದು ರಾಷ್ಟ್ರದ್ರೋಹ ಅಂತ ಭಾರತ ದೇಶದಲ್ಲೂ ಕೂಡ ಅನ್ಸೋದಿಲ್ಲ. ಡೊನಾಲ್ಡ್ ಟ್ರಂಪ್ಗೂ ನರೇಂದ್ರ ಮೋದಿ ಅವರ ಮೇಲೆ ನಡೆಯುವಂಥ ಹಲ್ಲೆಗೂ ಏನೂ ವ್ಯತ್ಯಾಸ ಇಲ್ಲ. ಅಲ್ಲಿ ಎಡಚರರು ಡೆಮೊಕ್ರಾಟ್ ಹೆಸರಿನಲ್ಲಿ, ಡೆಮೊಕ್ರಾಟಿಕ್ ಹೆಸರಿನಲ್ಲಿ ಹೇಗಾದರೂ ಮಾಡಿ ಡೊನಾಲ್ಡ್ ಟ್ರಂಪನ್ನು ಮುಗಿಸಿ ಬಿಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಮೊನ್ನೆ ಜೋ ಬೈಡನ್ ಒಂದು ಮಾತನ್ನು ಹೇಳ್ತಾರೆ, ಇನ್ನು ಮಾತುಕತೆಯ ಹಾದಿ ಮುಗಿದು ಹೋಗಿದೆ, ಇನ್ನೇನಾದ್ರೂ ಮುಗಿಸೋದೆ ಅಂತ. ಆ ಮಾತನ್ನು ಕೇಳ್ಕೊಂಡಂಥ ಇಪ್ಪತ್ತು ವರ್ಷದ ಥಾಮಸ್ ಮ್ಯಾಥ್ಯೂ ಕ್ರೂಕ್ ಎನ್ನುವನು ಡೊನಾಲ್ಡ್ ಟ್ರಂಪ್ ಅವರನ್ನು ಮುಗಿಸ್ಬೇಕು ಅಂತ ಗುಂಡು ಹೊಡಿತಾನೆ. ಇಪ್ಪತ್ತು ವರ್ಷ ಆತನಿಗೆ ಏನು ಗೊತ್ತಿರುತ್ತೆ ಬದುಕಿನಲ್ಲಿ? ಇಪ್ಪತ್ತು ವರ್ಷದ ವ್ಯಕ್ತಿಗೆ ಯಾವ ಪ್ರೌಢಿಮೆ ಇರುತ್ತೆ? ಆತನ ಆತನ ತಲೆಮಾಸುವ ಹಾಗೆ ಮಾಡುವುದು, ಆತನಿಗೆ ಕುಮ್ಮಕ್ಕು ಕೊಡುವುದು ಎಷ್ಟೊತ್ತಿನ ಕೆಲಸ. ಜೋ ಬೈಡನ್ ಅಲ್ಲಿ ಹೇಳ್ತಾರೆ ಇನ್ನೇನಾದ್ರೂ ಮಾತುಕತೆ ಹಾದಿ ಇಲ್ಲ ಅಂತ, ಈತ ಗುಂಡು ಹೊಡಿತಾನೆ. ನೋಡಿ, ಇದನ್ನು ಯಾವ ರೀತಿ ನರೇಟಿವ್ ಸೃಷ್ಟಿ ಮಾಡಲಾಯಿತು ಅಂದರೆ, ಈತ ರಿಪಬ್ಲಿಕನ್ ಪಕ್ಷದ ಮತದಾರನಾಗಿದ್ದ. ಕೊಲೆ ಮಾಡಿಸುವುದಕ್ಕಿಂತ ಮುಂಚೆ ಆತ ರಿಪಬ್ಲಿಕನ್ ಪಕ್ಷದ ಕಾರ್ಯಕರ್ತನನ್ನಾಗಿ ಮಾಡಿಬಿಡುವುದು, ಅದಾದ್ಮೇಲೆ ಆತನಿಂದನೇ ಗುಂಡು ಹೊಡೆಸುವುದು. ಎಂಥ ಸಂಚುಗಾರಿಕೆಯನ್ನು ಮಾಡ್ತಾರೆ ನೋಡಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಭಾರತದಲ್ಲಿ ಮಾಡುವಂಥದ್ದು. ಭಾರತದಲ್ಲಿ ಹೇಗೆ ಮಾಡ್ತಾರೆ ನೋಡಿ. ಭಾರತದಲ್ಲಿ ತುರ್ತು ಪರಿಸ್ಥಿತಿ ಬರುತ್ತೆ. ಒಂದು ಹಳೆಯ ಘಟನೆಯನ್ನು ಹೇಳುವ ಮೂಲಕ ಇವತ್ತಿನ ಸಂದರ್ಭಕ್ಕೆ ಅದನ್ನ ತಳಕು ಹಾಕೋಣ. ಈಕೆ ಪ್ರಧಾನಮಂತ್ರಿ ಅಸಿಂಧುತ್ವ ಅಂತ ಹೇಳಿಬಿಡುತ್ತೆ, ಅಲಹಾಬಾದ್ ಹೈಕೋರ್ಟ್ ಹೇಳುತ್ತೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಹೋಗುತ್ತೆ. ಹೇಳಿದ ತಕ್ಷಣ ಜಯಪ್ರಕಾಶ್ ನಾರಾಯಣ್ ಅವರು ಬಿಹಾರದಲ್ಲಿ ರ್ಯಾಲಿ ಮಾಡುವ ಸಂದರ್ಭದಲ್ಲಿ ಪೊಲೀಸರಿಗೆ ಹೇಳ್ತಾರೆ, ಪ್ರಧಾನಮಂತ್ರಿ ಅವರ ಆದೇಶವನ್ನು ನೀವು ಕಾಯಬೇಕಾಗಿಲ್ಲ, ಅವರ ಮಾತನ್ನು ಕೇಳಬೇಕಾಗಿಲ್ಲ, ಅವರದು ಅಸಂವಿಧಾನಿಕವಾದಂಥದ್ದು ಅಂತ ಕೋರ್ಟ್ ತೀರ್ಪಾಗಿದೆ, ಪೊಲೀಸರು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಕ್ಕೆ ಅಡ್ಡಿ ಬರಬಾರ್ದು ಅಂತ ಹೇಳ್ತಾರೆ. ಯಾವಾಗ ಪೊಲೀಸರಿಗೆ ಈ ರೀತಿ ಕುಮ್ಮಕ್ಕನ್ನು ಕೊಟ್ಟರು ಜಯಪ್ರಕಾಶ್ ನಾರಾಯಣ ಅಂತ ಇಂದಿರಾ ಗಾಂಧಿ ಪರಿಭಾವಿಸ್ತಾರೋ ತಕ್ಷಣದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ತಾರೆ. ಪೊಲೀಸರಿಗೆ ಅಡ್ಡದಾರಿ ಹೆಚ್ಚುತ್ತಾ ಇದ್ದಾರೆ ಜೆ ಪಿ ಅಂತೇಳಿ ಆಂದೋಲನ ಮಾಡ್ತಾ ಇದ್ದಂಥ ವ್ಯಕ್ತಿ ಇಲ್ಲಿ ಭಾರತದಲ್ಲಿ ಈಗ ಅವತ್ತು ಪೊಲೀಸರಿಗೆ ಹೇಳಿದ್ದಕ್ಕೆ ತುರ್ತು ಪರಿಸ್ಥಿತಿ ಹೇರಿದರು ಇಂದಿರಾ ಗಾಂಧಿ. ಪೊಲೀಸರಿಗೆ ಈ ರೀತಿ ನನ್ನ ಆದೇಶವನ್ನು ಕೇಳಬೇಡಿ ಅಂತ ಹೇಳಿದ್ದಾರೆ ಅಂತ ವಿಪಕ್ಷದವರು, ವಿಪಕ್ಷದಲ್ಲಿ ತಾನೇ ಇದ್ದದ್ದು ಜಯಪ್ರಕಾಶ್ ನಾರಾಯಣ್. ಇಲ್ಲಿ ರಾಹುಲ್ ಗಾಂಧಿ ಸೈನಿಕರ ಹತ್ರ ಹೋಗ್ತಾರೆ, ನಿಮ್ಮ ಅಧಿಕಾರಿಗಳೆಲ್ಲ ವಿಲಾಸಿ ಜೀವನ ಮಾಡ್ತಾರೆ, ನೀವು ಯಾಕೆ ಕಷ್ಟಪಡ್ತೀರಿ, ನೀವು ಮಾಡ್ತಿರೋದು ಕಷ್ಟಪಡೋದು ನೀವು, ಗಡಿಯಲ್ಲಿ ಕಷ್ಟಪಡೋದು ನೀವು, ಮಜಾ ಮಾಡೋರು ನಿಮ್ಮ ಸೈನಿಕ ಸೈನ್ಯದ ಅಧಿಕಾರಿಗಳು ಅಂತ ಹೇಳ್ತಾರೆ. ಬರೀ ಪೊಲೀಸರಿಗೆ ಹೇಳಿದ್ದಕ್ಕೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇಳಿದರು. ಈ ದೇಶದ ಭದ್ರತೆಯನ್ನು ನೋಡ್ಕೊಳ್ಳುವಂಥ, ಗಡಿಯನ್ನು ಕಾಯುವಂಥ ಸೈನಿಕರ ಅಡ್ಡ ಹಾದಿ ಹಿಡಿಸಿದ್ದಕ್ಕೆ ರಾಹುಲ್ ಗಾಂಧಿ ಏನು ಮಾಡಬೇಕಾಗಿತ್ತು? ನರೇಂದ್ರ ಮೋದಿ ಅವರು ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಿ ಒಳಗಡೆ ಹಾಕಬೇಕಾಗಿತ್ತು. ಗುಂಡಿನ ಚಕಮಕಿ ನಡೆಯುತ್ತೆ ನಮಗೆ ಮತ್ತು ಸೈನಿಕರ ಮಧ್ಯೆ. ಸೈನಿಕರ ಪರವಾಗಿ ಅಲ್ಲಿ ಡಿನ್ನರ್ಗೆ ಹೋಗ್ತಾರೆ ರಾಹುಲ್ ಗಾಂಧಿ, ಭಾರತದ ಸೈನಿಕರ ಪರವಾಗಿ ನಿಲ್ಲೋದಿಲ್ಲ. ಏನು ಮಾಡಬೇಕಾಗಿತ್ತು ರಾಹುಲ್ ಗಾಂಧಿಗೆ? ರಾಹುಲ್ ಗಾಂಧಿನ ತಕ್ಷಣದಲ್ಲಿ ಕೇಸ್ ಹಾಕಿ ಜೈಲಿಗೆ ಹಾಕಬೇಕಾಗಿತ್ತು. ಅದು ಬೇಡ. ಈ ಮಸೂದ್ ಇದಾನಲ್ಲ, ಈ ಮಸೂದು ನರೇಂದ್ರ ಮೋದಿ ಅವರನ್ನ ಬೋಟಿ ಬೋಟಿ ಕರ್ಡಾಲುಂಗ ಅಂತ ಹೇಳ್ದ, ಪೀಸ್ ಪೀಸ್ ಮಾಡ್ತೀನಿ ಅಂತ. ಇಸ್ ದೇಶ ಕಾ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಮ್ ಬೋಟಿ ಬೋಟಿ ಕರ್ಡಾನಿಗೆ ಅಂತ ಹೇಳಿದ್ದ. ಆತನಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸುತ್ತೆ. ಏನು ಮಾಡ್ಬೇಕು ಇವ್ರಿಗೆ? ಹತ್ತು ವರ್ಷಗಳಿಂದ ನಿರಂತರವಾಗಿ ಹೇಳ್ತಾ ಇದ್ದಾರೆ, ನರೇಂದ್ರ ನರೇಂದ್ರ ಮೋದಿಯವರು ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ, ಸಂವಿಧಾನವೇ ಇರಲಾರ್ದಂಗೆ ಮಾಡ್ತಾರೆ, ಮೀಸಲಾತಿ ರದ್ದು ಮಾಡ್ತಾರೆ, ಈತ ಸರ್ವಾಧಿಕಾರಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಸರ್ವಾಧಿಕಾರಿ ಅಂತ ಯಾರಿಗಂತೀರಿ? ಸರ್ವಾಧಿಕಾರಿ ಅಂದರೆ ಯಾರು ಅಂದರೆ, ಒಂದು ಸಾರಿ ನೀವು ಸರ್ವಾಧಿಕಾರಿ ಅಂತ ಹೇಳಿದ ಮೇಲೆ ಇನ್ನೊಂದು ಸಲ ನೀವು ಇರಬಾರ್ದು. ಹಾಗೆ ಕಾನೂನನ್ನು ಬಳಸುವಂಥ, ಹಾಗೆ ಎಲ್ಲ ತಂತ್ರವನ್ನು ಬಳಸುವಂಥ, ಧ್ವನಿಯನ್ನು ಅಡಗಿಸುವಂಥ ವ್ಯಕ್ತಿಗೆ ನೀವು ಸರ್ವಾಧಿಕಾರಿ ಅನ್ಬೇಕು, ನಿರಂಕುಶ ಪ್ರಭುತ್ವವಾದಿ ಅಂತ ಹೇಳಬೇಕು. ನರೇಂದ್ರ ಮೋದಿಗೆ ಹತ್ತು ವರ್ಷದಿಂದ ಬಳಸಬಾರದ ಶಬ್ದಗಳನ್ನೆಲ್ಲ ಬಳಸಿದ್ದೀರಿ, ಅವಚ್ಚ ವಾಚ್ಯವಾದ ಶಬ್ದಗಳನ್ನು ಬಳಸಿದ್ದೀರಿ, ಅಶ್ಲೀಲವಾದ ಶಬ್ದಗಳನ್ನು ಬಳಸಿದ್ದೀರಿ, ಅಸಂವಿಧಾನಿಕವಾದಂಥ ಶಬ್ದಗಳನ್ನು ಬಳಸಿದ್ದೀರಿ. ಆದರೂ ಆ ವ್ಯಕ್ತಿ ನೀವು ಬೈದದ್ದನ್ನೆಲ್ಲ ಜೀರ್ಣಿಸ್ಕೊಂಡಿದ್ದಾರೆ. ಸೋನಿಯಾ ಗಾಂಧಿ ಕೊಲೆಗಾರ ಅಂದರು, ಏನೂ ಹೇಳಿಲ್ಲ ನರೇಂದ್ರ ಮೋದಿ. ರಾಹುಲ್ ಗಾಂಧಿ ಕಳ್ಳ ಅಂದರು, ಏನೂ ಹೇಳಿಲ್ಲ ನರೇಂದ್ರ ಮೋದಿ. ಆತನ ಮೇಲೆ ಮುಖ್ಯಮಂತ್ರಿ ಇದ್ದಾಗ ಇನ್ನಿಲ್ಲದ ಹಾಗೆ ಕೇಸುಗಳನ್ನು ಹಾಕಲಾಯಿತು, ಎಸ್ I ಟಿಯನ್ನು ಹಾಕಲಾಯಿತು, ಸಿ ಬಿ I ಇದನ್ನು ಮಾಡಲಾಯಿತು, ಎನ್ಕ್ವೈರಿ ಮಾಡಲಾಯಿತು. ದಿನಕ್ಕೆ ಎಂಟರಿಂದ ಹತ್ತು ಗಂಟೆ ನಿತ್ಯ ವಿಚಾರಣೆಗೆ ನರೇಂದ್ರ ಮೋದಿ ಒಂದಿಷ್ಟು ಚಕಾರು ಎತ್ತಲಾರದೆ ಹೋಗ್ತಾ ಇದ್ರು. ಅದೇ ಸಿ ಬಿ I ವಿಚಾರಣೆಗೆ ರಾಹುಲ್ ಗಾಂಧಿನ ಕರೆದಾಗ ಆತ ದಂಡು ದಾಳಿಯನ್ನು ತೆಗೆದುಕೊಂಡು ಬರ್ತಾನೆ, ಕಾರ್ಯಕರ್ತರೆಲ್ಲ ಹೋರಾಟಕ್ಕೆ ಇಳಿತಾರೆ, ಬೀದಿಗಿಳಿತಾರೆ, ಈತನನ್ನು ನೀವು ವಿಚಾರಣೆ ಮಾಡಬಾರ್ದು ಅಂತ. ಈಗ ಹೇಳಿ ನನಗೆ ಸರ್ವಾಧಿಕಾರಿ ಯಾರು ಅಂತ. ಧ್ವನಿ ಎತ್ತಲಾರದಂಥ ನರೇಂದ್ರ ಮೋದಿ ಸರ್ವಾಧಿಕಾರಿಯಾ? ಇಲ್ಲದೆ ಹೋದರೆ ಈ ರೀತಿಯಾದಂಥ ಧೂರ್ತ ರಾಜಕಾರಣ ಮಾಡುವಂಥ ರಾಹುಲ್ ಗಾಂಧಿ ಮತ್ತು ಇವರು ಸರ್ವಾಧಿಕಾರಿ ಅಂತ ನಮ್ಮ ನೀವು ಹೇಳಬೇಕು.
ನಿರಂತರವಾಗಿ ಈ ರೀತಿಯಾದಂಥ ಒಂದು ನರೇಟಿವನ್ನು ಮಾಡ್ಕೊಂಡಿದ್ದಂಥವ್ರು. ನನಗೆ ಭಾಳ ಆಲೋಚನೆ ಆಗ್ತಾ ಇರೋದೇನಂತಂದರೆ, ಒಬ್ಬ ಡೊನಾಲ್ಡ್ ಟ್ರಂಪ್ಗೆ ಅಮೇರಿಕಾ ಅಂತ ಅಮೇರಿಕಾದಲ್ಲಿ ಈ ರೀತಿಯಾದಂಥ ಹಲ್ಲೆ ಆಗಬಹುದು ಅಂತಾದರೆ, ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಂಡು ಕಂಡ ಕಡೆ ನುಗ್ತಾರೆ, ಎಲ್ಲಿ ಬೇಕಂದ್ರೆ ಅಲ್ಲಿ ಹೋಗ್ತಾರೆ. ಅವ್ರ ಜೀವನಕ್ಕೆ ಎಷ್ಟು ಬೆದರಿಕೆ ಇರ್ಬೋದು, ಎಷ್ಟು ಥ್ರೆಟ್ ಇರ್ಬೋದು, ನಾವೆಷ್ಟು ಆಲೋಚನೆ ಮಾಡಬೇಕು. ಅಲ್ಲಿ ರಷ್ಯಾದ ಪ್ರಧಾನಿ ಯಾವ ರೀತಿಯ ಭದ್ರತೆಯನ್ನು ಇಟ್ಕೊಂಡಿದ್ದಾರೆ ಅಂದರೆ ಆ ಯಾರು ಸೊಲ್ಲನ್ನು ಎತ್ತಲಿಕ್ಕಾಗಲ್ಲ, ಆ ರೀತಿ ಇವತ್ತಿನವರೆಗೂ ಮ್ಯಾನೇಜ್ ಮಾಡಿದ್ದಾರೆ. ನಮ್ಮಲ್ಲಿ ಸೇತುವೆ ಮೇಲೆ ಇದ್ದಕ್ಕಿದ್ದ ಹಾಗೆ ಬಂದ್ ಮಾಡಲಾಗತ್ತೆ. ಇವರು ರ್ಯಾಲಿ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಅವನೊಬ್ಬ ಚಪ್ಪಲಿ ತೂರ್ತಾನೆ. ನರೇಂದ್ರ ಮೋದಿ ಅವರು ಜನರ ಮಧ್ಯೆ ಹೋಗ್ತಾರೆ. ಯಾವ ಮಟ್ಟಿಗೆ ಭದ್ರತೆಯನ್ನು ನಾವು ಕೊಡಬೇಕು ನರೇಂದ್ರ ಮೋದಿಗೆ ಅಂತ ಆಲೋಚನೆ ಮಾಡಬೇಕಾದಂಥ ವಿಚಾರ, ಹೌದಾ ಅಲ್ವಾ ಹೇಳಿ? ಈತ ಸೀಮೆ ಎಣ್ಣೆಯನ್ನು ಸುರಿದ ಸುರಿಯಲಾಗಿದೆ ಅಂತ ಹೇಳ್ತಾರೆ. ಇಂಗ್ಲೆಂಡಿಗೆ ಹೋಗಿ ಯು ಕೆನಲ್ಲಿ ಭಾರತ ದೇಶದ ಸೀಮೆ ಎಣ್ಣೆ ಸುರಿಯಲಾಗಿದೆ, ಕಡ್ಡಿ ಕೆರೆದ್ರೆ ಸಾಕು ಬೆಂಕಿ ಹತ್ತತ್ತೆ ಅಂತ. ಇದಕ್ಕೆ ಕಾರಣೀಭೂತರು ಯಾರು? ಇದೇ ವಿಪಕ್ಷದವರು. ಕಡ್ಡಿ ಕೆರೆಯವರು ಯಾರು? ಇದೇ ವಿಪಕ್ಷದವರು. ಸೈನಿಕರನ್ನ ಅಡ್ಡದಾರಿ ಹಿಡಿಸೋದು, ಸೈನಿಕ ಯಾವ ವ್ಯಕ್ತಿಯ ಹುತಾತ್ಮನ ಕುಟುಂಬಕ್ಕೆ ಹೋಗಿ ಒಂದು ಕೋಟಿ ರೂಪಾಯಿ ದುಡ್ಡು ತಗೊಂಡು ಅವರ ಹತ್ರ ಹೋಗಿ ದುಡ್ಡೇ ಬಂದಿಲ್ಲ ಅಂತ ಬಾಯಲ್ಲಿ ಹೇಳಿಸೋದು, ಇದು ರಾಷ್ಟ್ರದ ದ್ರೋಹ ಅಲ್ವಾ? ಇದು ಇದರ ಇದರ ವಿರುದ್ಧ ಕೇಸ್ ಆಗಬೇಕಾ ಆಗಬಾರ್ದಾ? ಪ್ರತಿಯೊಂದು ವಿಷಯಕ್ಕೂ ಈಗ ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಬಂದು ಒದಗಿದೆ. ಯಾರೋ ನನಗೆ ಕೇಳಿದರು, ಡೊನಾಲ್ಡ್ ಟ್ರಂಪ್ಗೆ ಲಾಭ ಆಗ್ಬೋದಲ್ವಾ, ಈ ಸಲ ಚುನಾವಣೆಯಲ್ಲಿ ಗೆಲ್ಲಬಹುದಲ್ವಾ ಅಂತ. ಆತ ಗೆಲ್ತಾ ಇದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಹತ್ಯೆ ಯತ್ನ ಇದು. ಆತನನ್ನ ಕಳ್ಳನ ರೀತಿಯಲ್ಲಿ ಸ್ಲೇಟ್ ಹಿಡಿಸಿ ಫೋಟೋ ತೆಗೆಸಲಾಯಿತು. ಆತನನ್ನು ಕಪ್ಸ್ ಹಾಕ್ಕೊಂಡು ಕೋರ್ಟಿಗೆ ಕರ್ಕೊಂಡು ಹೋಗಲಾಯಿತು. ಆತನ ಮೇಲೆ ಯಾವುದೇ ಚುನಾವಣೆ ನಿಲ್ಲಬಾರ್ದು ಅಂತ ನಿಷೇಧ ಹೇರುವಂಥ ಷಡ್ಯಂತ್ರ ನಡೀತು. ಎಲ್ಲವನ್ನೂ ಮೀರಿ ಡೊನಾಲ್ಡ್ ಟ್ರಂಪ್ ಚುನಾವಣೆಯಲ್ಲಿ ಇವತ್ತು ಗೆಲ್ಲುವ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದರಿಂದ ಒಬ್ಬ ಪ್ರಜ್ಞೆ ಇರಲಾರದಂಥ ಪ್ರಧಾನಮಂತ್ರಿ ಜೋ ಬೈಡನ್, ಅಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಜೋ ಬೈಡನ್, ಯಾರು ಕಮಲಾ ಹ್ಯಾರಿಸ್ಗೆ ಟ್ರಂಪ್ ಅಂತ ಕರಿತಾನೋ, ಯಾರು ಗಾಳಿಯಲ್ಲಿ ಶೇಕ್ ಹ್ಯಾಂಡ್ ಮಾಡ್ಲಿಕ್ಕೆ ಹೋಗ್ತಾನೋ ಅಂಥ ವ್ಯಕ್ತಿ ಇವತ್ತು ಡೊನಾಲ್ಡ್ ಟ್ರಂಪ್ ಮೇಲೆ ಆದಂಥ ಹಲ್ಲೆಯ ಬಗ್ಗೆ ಹೇಳಿಕೆ ಕೊಡಲಿಕ್ಕೆ ಎರಡು ಅವರ್ ತಡ ಮಾಡ್ತಾನೆ. ವಿಚಾರ ಮಾಡಿ. ಈಗ ಕ್ಯೂನಲ್ಲಿ ಎಲ್ಲರೂ ನಿಂತಿದ್ದಾರೆ. ಆ ಕಡೆ ಮಿಶೆಲ್ ಒಬಾಮಾ ನಿಂತಿದ್ದಾರೆ, ಈ ಕಡೆ ಕಮಲಾ ಹ್ಯಾರಿಸ್ ನಿಂತಿದ್ದಾರೆ, ಜೋ ಬೈಡನ್ ತಪ್ಪಿಸಿ ಇನ್ನು ಯಾರ್ಯಾರು ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಬರಾಕ್ ಒಬಾಮಾ ಇದ್ರ ಹಿಂದೆ ಕುತ್ಕೊಂಡು ಷಡ್ಯಂತ್ರವನ್ನು ಮಾಡ್ತಾರೆ. ಇಲ್ಲಿಗೂ ಅಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಜಗತ್ತಿನಲ್ಲಿರುವಂಥ ಎಲ್ಲ ಎಡಚರರು ಎಲ್ಲ ಈ ರೀತಿಯಾದಂಥ ಮನಸ್ ಮನಸ್ಥಿತಿ ಇರುವವರ ಒಂದೇ ಒಂದು ಆಲೋಚನಾ ಶೈಲಿ ಅಂದರೆ, ರಾಷ್ಟ್ರದ ಪರವಾಗಿ ಯಾರು ಮಾತಾಡ್ತಾರೋ, ರಾಷ್ಟ್ರಹಿತವನ್ನು ಯಾರು ಕೋರ್ತಾರೋ ಅವರನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು. ಅದನ್ನೇ ಫ್ರಾನ್ಸ್ನಲ್ಲಿ ಮಾಡಿದ್ದು, ಲೀ ಪೆನ್ನಿಗೆ ಮಾಡಿದ್ದು ಅದೇ. ಒಂದೇ ಹಂತದ ಚುನಾವಣೆ ಆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಗಲಾಟೆಗಳು ಶುರುವಾಗ್ತವೆ, ದೊಂಬಿ ಶುರುವಾಗತ್ತೆ, ಅರಾಜಕತೆ ಶುರುವಾಗತ್ತೆ ಫ್ರಾನ್ಸಲ್ಲಿ.
ಅಂದರೆ ಎಲ್ಲಿ ಬಂದ್ಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ, ಎಲ್ಲಿ ಲೀ ಪೆನ್ ಗೆದ್ದು ಬಿಡ್ತಾರೋ ಅನ್ನುವಂಥದ್ದು. ಅದೇ ರೀತಿ ಭಾರತದಲ್ಲಿ ಚುನಾವಣೆಯ ಹಿಂದಿನ ದಿವಸ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ನಿಮ್ಮ ನಿಮ್ಮ ಕಚೇರಿಯಲ್ಲಿ ಇರಬೇಕು ಮತ ಎಣಿಕೆಯ ದಿವಸ ಅಂತ ಹೇಳ್ತಾರೆ. ಏನು ಉದ್ದೇಶ ಏನು ಹೇಳಿ? ದೊಂಬಿಯನ್ನು ಮಾಡಲಿಕ್ಕೆ ಸಿದ್ಧರಾಗಿ ಅನ್ನುವಂಥ ಪರೋಕ್ಷವಾದಂಥ ಹೇಳಿಕೆ. ಅಲ್ಲಿ ಸಮಾಜವಾದಿ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ನರೇಶ್ ಉತ್ತಮ್ ಅಂತೇಳಿ ರಾಜ್ಯಾಧ್ಯಕ್ಷ, ಆತ ಹೇಳ್ತಾನೆ ದಂಡ ಲೇಖೆ ಖಡೇ ರಹೋ ಅಂತಾನೆ ಮತ ಎಣಿಕೆಯ ಜಾಗಕ್ಕೆ. ಅಂದರೆ ಒಂದು ವೇಳೆ ರಿಸಲ್ಟ್ ಏನಾದರೂ ನೆಗೆಟಿವ್ ಆಗಿ ಬಂದ್ಬಿಟ್ರೆ, ನರೇಂದ್ರ ಮೋದಿ ಏನಾದರೂ ಮುನ್ನೂರ ಎಂಬತ್ತು ನಾನ್ನೂರು ಸೀಟ್ ಹತ್ತತ್ರ ಬಂದ್ಬಿಟ್ರೆ ಇಡೀ ದೇಶಾದ್ಯಂತ ದೊಂಬಿಯನ್ನು ಎಬ್ಬಿಸ್ಬೇಕು ಅನ್ನುವಂಥ ಹುನ್ನಾರ ಭಾರತದಲ್ಲಿ ಕೂಡ ನಡೆದಿತ್ತು. ಒಂದು ವೇಳೆ ನರೇಂದ್ರ ಮೋದಿ ಅವರು ಈ ಮಟ್ಟಿನ ಯಶಸ್ಸನ್ನು ಗಿಂತ ಹೆಚ್ಚಿನ ಯಶಸ್ಸನ್ನು ಗಳಿಸ್ಬಿಟ್ಟಿದ್ರೆ, ಕಾಂಗ್ರೆಸ್ ಐವತ್ತು ಮೂವತ್ತು ನಲವತ್ತು ಸೀಟ್ಗೆ ಏನಾದರೂ ಬಂದಿದ್ರೆ, ಸಮಾಜವಾದಿ ಪಾರ್ಟಿ ಅಡ್ರೆಸ್ಗಿಲ್ದಂಗೆ ಹೋಗುವಂಥ ಪರಿಸ್ಥಿತಿ ಬಂದಿದ್ರೆ, ಇಡೀ ದೇಶಾದ್ಯಂತ ಗಲಾಟೆ ಮಾಡಲಿಕ್ಕೆ ಸನ್ನದ್ಧರಾಗಿ ಈ ದೇಶದಲ್ಲಿ ಇದೇ ರೀತಿಯ ಜನ ಯಾರು ಡೊನಾಲ್ಡ್ ಟ್ರಂಪ್ನ ಕೊಲೆ ಮಾಡುವಂಥ ಯತ್ನ ಮಾಡುವಂಥ ಒಂದು ನೆಕ್ಸಸ್ ಇದೆ, ಅದೇ ನೆಕ್ಸಸ್ಸು ಭಾರತದಲ್ಲಿ ಕೂಡ ಸಿದ್ಧ ಆಗಿತ್ತು. ಅದೃಷ್ಟವಶಾತ್ ನರೇಂದ್ರ ಮೋದಿ ಅವರಿಗೆ ಯಾವುದೇ ರೀತಿಯಾದಂಥ ಪ್ರಾಣಹತ್ಯೆ ಯತ್ನಗಳಾಗಲಿಲ್ಲ. ಈ ಬಾರಿ ಇನ್ನೂರ ಅರವತ್ತು ರ್ಯಾಲಿ ಮಾಡಿದ್ರಿ ಅವರು, ಒಂದಲ್ಲ ಎರಡಲ್ಲ, ಎಂಬತ್ತೆರಡು ಇಂಟರ್ವ್ಯೂ ಕೊಟ್ಟರು. ಇವರ ಎಲ್ಲ ಷಡ್ಯಂತ್ರದಿಂದಾಗಿ ನರೇಂದ್ರ ಮೋದಿ ಸೋಲನ್ನು ಕಾಣಬೇಕಾದಂಥ, ಅವನತಿಯನ್ನು ಕಾಣಬೇಕಾದಂಥ ಸ್ಥಿತಿಯಿಂದ ಗೆಲುವಿನ ಹಂತಕ್ಕೆ ಬಂದು ನಿಂತರು. ನಮ್ಮ ಅದೃಷ್ಟ ಅಂತ ತಿಳ್ಕೊಬೇಕು ನಾವು. ಇಲ್ಲದೆ ಹೋದ್ರೆ ಭಾರತದಲ್ಲಿ ಕೂಡ ಏನು ಬೇಕಾದರೂ ಆಗುವ ಸಾಧ್ಯತೆ ಇತ್ತು. ಡೊನಾಲ್ಡ್ ಟ್ರಂಪ್ ಅವರ ವಿಚಾರಕ್ಕೆ ಯಾಕೆ ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ, ನಮಗೂ ಅವ್ರಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಅಂತ. ಆಲೋಚನಾ ಶೈಲಿ ಒಂದೇ ರೀತಿ ಇರುತ್ತೆ ಜಗತ್ತಿನಾದ್ಯಂತ. ಅದು ಫ್ರಾನ್ಸ್ ಆಗಿರ್ಬೋದು, ರಿಷಿ ಸುನಕ್ನ ಸೋಲಿಸಿರುವಂಥ ಮತಾಂಧ ಮುಸಲ್ಮಾನರ ಇಂಗ್ಲೆಂಡ್ ಆಗಿರಬಹುದು, ಅಥವಾ ಭಾರತ ಆಗಿರ್ಬೋದು, ಇಲ್ಲ ಅಮೇರಿಕ ಆಗಿರ್ಬೋದು, ಎಲ್ಲ ಕಡೆ ಮನಸ್ಥಿತಿ ಒಂದೇ ಆಗಿರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮಾತನಾಡಿದಂಥ ಮಾತುಗಳಿವು. ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.